Hi everyone, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊತಾ ಇದ್ದೀನಿ. ಫ್ರೆಂಡ್ಸ್, ನಾನಿವತ್ತು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಅಂದರೆ ನಮ್ಮ ಮನೆ ದೇವರು ಕುಲದೇವರು ಅಂತಾರಲ್ವ, ಆ ದೇವಸ್ಥಾನಕ್ಕೆ ವಾರ್ಷಿಕೋತ್ಸವ ಇವತ್ತು ಫಿಫ್ಟೀನ್ ಇಯರ್ಸ್ ಆಯಿತು, ಅದಕ್ಕೆ ಹೋಗ್ತಾ ಇದ್ವಿ. ವರ್ಷ ವರ್ಷನೂ ವಾರ್ಷಿಕೋತ್ಸವ ಮಾಡ್ತಾರೆ ಫ್ರೆಂಡ್ಸ್. ಅಂದರೆ ಶ್ರಾವಣ ಬರುತ್ತಲ್ವ, ಆವಾಗಲೇ ಮಾಡೋದು. ವರಮಹಾಲಕ್ಷ್ಮಿ ಹಬ್ಬ ಬರುತ್ತಲ್ವ, ಅದೇ ಟೈಮಲ್ಲೇ ಬರುತ್ತೆ ವರ್ಷ ವರ್ಷ. ನೋಡಿ ಫ್ರೆಂಡ್ಸ್, ದೇವಸ್ಥಾನ ಹತ್ರ ಬಂದಿದ್ದೀನಿ. ನಮ್ಮ ಸ್ಪೆಷಲ್ ಬೇಬಿ ಜೊತೆ ನಡ್ಕೊಂಡು ಹೋಗ್ತಾ ಇದ್ದೀನಿ. ನನ್ನ ಹಸ್ಬೆಂಡು ಕಾರಲ್ಲಿ ಪಾರ್ಕ್ ಮಾಡಿಬಿಟ್ಟು ಬರ್ತೀನಿ ಅಂತ ಹೇಳಿದ್ರು. ಅದಕ್ಕೆ ನಾನು ಮತ್ತು ನಮ್ಮ ಸ್ಪೆಷಲ್ ಬೇಬಿ ನಡ್ಕೊಂಡು ಹೋಗ್ತಾ ಇದ್ದೀವಿ. ಸೊ ನೋಡಿ ಫ್ರೆಂಡ್ಸ್, ದೇವಸ್ಥಾನ ಇದು ಎಂಟ್ರೆನ್ಸು. ನೋಡಿ ಫ್ರೆಂಡ್ಸ್, ಎಷ್ಟು ಜನ ಇದ್ದಾರೆ ಅಂತ. ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ನನಗಂತೂ ತುಂಬಾ ಖುಷಿ ಆಯಿತು. ಹಾಗೆಯೇ ಇವತ್ತು ಹೋಮ ಎಲ್ಲ ಮಾಡ್ತಾರೆ. ಸೊ ಅಂದರೆ ವರ್ಷ ವರ್ಷನೂ ಹೋಮ ಮಾಡ್ತಾರೆ. ಸೊ ಏನಪ್ಪ ಅಂತಂದರೆ ಇವಾಗ ಹದಿನೈದು ವರ್ಷ ಕಂಪ್ಲೀಟ್ ಆಯ್ತಲ್ವಾ ಈ ವರ್ಷಕ್ಕೆ, ಅದಕ್ಕೆ ಇವಾಗ ಸ್ವಲ್ಪ ಗ್ರ್ಯಾಂಡಾಗಿ ಮಾಡ್ತಾ ಇದ್ದಾರೆ. ಸೊ ಫ್ರೆಂಡ್ಸ್, ನಾವು ಹೋಗೋಷ್ಟೊತ್ತಿಗೆ ಸ್ವಲ್ಪ ಲೇಟ್ ಆಗಿಬಿಟ್ಟಿತ್ತಲ್ವ, ಅದಕ್ಕೆ ಹೋಮ ಎಲ್ಲ ಮಾಡಿಬಿಟ್ಟಿದ್ರು ನಾವು ಹೋಗೋಷ್ಟೊತ್ತಿಗೆ. ಸೊ ಫ್ರೆಂಡ್ಸ್, ಇವತ್ತೊಬ್ಬರು ಗೆಸ್ಟನ್ನು ಕರೆಸಿದ್ರು, ಗೊತ್ತಾಯ್ತಾ ಯಾರು ಅಂತ? ಹೌದು, ಬ್ರಹ್ಮಾಂಡ ಗುರೂಜಿಯವರು. ನಾನಂತೂ ಅಂದ್ಕೊಂಡೇ ಇರಲಿಲ್ಲ ಬರ್ತಾರೆ ಅಂತೇಳ್ಬಿಟ್ಟು. ಅಲ್ಲಿಗೆ ಹೋದ್ಮೇಲೆ ನನಗೆ ಗೊತ್ತಾಗಿದ್ದು. ನನಗಂತೂ ತುಂಬಾ ಖುಷಿ ಆಯಿತು. ಸೊ ಫ್ರೆಂಡ್ಸ್, ಒಳಗಡೆ ದೇವ್ರನ್ನೆಲ್ಲ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ರು ಗೊತ್ತಾ. ಇವಾಗ ಇನ್ನೂ ಪೂಜೆ ಮಾಡಿಲ್ಲ ಅವರು, ಅದಕ್ಕೆ ಸ್ಕ್ರೀನ್ ಹಾಕಿದ್ದಾರೆ. ಆಮೇಲೆ ನಾನು ನಿಮಗೆ ತೋರಿಸ್ತೀನಿ ದೇವ್ರನ್ನ. ಸೊ ಫ್ರೆಂಡ್ಸ್, ನಮ್ಮ ಮನೆ ದೇವರು ಹೆಸರು ಹೇಳಿಲ್ವಲ್ಲ ನಿಮಗೆ. ನಮ್ಮ ಮನೆ ದೇವ್ರ ಹೆಸರು ಬಂದ್ಬಿಟ್ಟು ವೀರಗಾರ ಸ್ವಾಮಿ ಅಂತ ಹೇಳಿಬಿಟ್ಟು ಹೇಳ್ತಾರಲ್ವ, ಯಾವ ದೇವ್ರನ್ನ ಮರೆತರು ಕುಲದೇವ್ರನ್ನ ಯಾವತ್ತೇ ಕಾರಣಕ್ಕೂ ಮರಿಬಾರ್ದು. ಸೊ ಕುಲದೇವ್ರ ಆಶೀರ್ವಾದ ಖಂಡಿತ ನಮ್ಮ ಮೇಲೆ ಯಾವಾಗಲೂ ಇರಲೇಬೇಕು. ಸೊ ನಮ್ಮ ಇಷ್ಟ ದೇವರು ಅಂತ ಒಬ್ರು ಇರ್ತಾರಲ್ವ, ಅವ್ರು ಯಾರೇ ಆಗಿರಲಿ ಫಸ್ಟು ಕುಲದೇವ್ರನ್ನ ನೆನ್ಕೋಬೇಕು. ನನಗಂತೂ ಆಂಜನೇಯ ಸ್ವಾಮಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಆದ್ರೂ ಮನೇಲೆಲ್ಲ ಪೂಜೆ ಮಾಡಬೇಕಾದ್ರೆ ಫಸ್ಟು ನಮ್ಮ ದೇವ್ರನ್ನ ನೆನ್ಕೊಂಡ್ಬಿಟ್ಟು ಪೂಜೆ ಮಾಡಿ ಆಮೇಲೆ ಬೇರೆ ದೇವ್ರನ್ನ ನೆನ್ಕೊತೀನಿ. ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ಇವಾಗ ದೇವರು ಕಾಣ್ತಾ ಇದೆಯಲ್ಲ, ಅದು ಒಳಗಡೆ ಲೈಟ್ ಆಫ್ ಮಾಡಿ ಪೂಜೆ ಮಾಡ್ತಾ ಇದ್ದಾರೆ. ಆಮೇಲೆ ಲೈಟ್ ಆನ್ ಮಾಡ್ತಾರೆ. ಲಾಸ್ಟಲ್ಲಿ ತೋರಿಸ್ತೀನಿ ನಿಮಗೆ ಯಾವ ಥರ ಇದೆ ನಮ್ಮ ದೇವರು ಅಂತ. ಫ್ರೆಂಡ್ಸ್, ಪೂಜೆ ಮಾಡುವಾಗೆಲ್ಲ ಅದು ಸೌಂಡೆಲ್ಲ ಬರುತ್ತಲ್ವ, ಗಂಟೆ ಶಬ್ದ ಅದೆಲ್ಲ, ಆ ಸೌಂಡೆಲ್ಲ ನಾನು ಮ್ಯೂಟ್ ಮಾಡಿಬಿಟ್ಟಿದ್ದೀನಿ. ಸೊ ಆ ಸೌಂಡ್ಸ್ ಎಲ್ಲ ಇದು ವಿಡಿಯೋದೆಲ್ಲ ಆ್ಯಡ್ ಮಾಡೋಂಗಿಲ್ಲ, ಅದು ಯೂಟ್ಯೂಬಲ್ಲಿ ಕೆಲವೊಂದು ರೂಲ್ಸ್ ಇರುತ್ತಲ್ವ, ಅದನ್ನೆಲ್ಲ ಫಾಲೋ ಮಾಡ್ಬೇಕು ನಾವು. ಸೊ ನೋಡ್ತಾ ಇದ್ದೀರಲ್ಲ, ನಮ್ಮ ದೇವ್ರನ್ನ ಮಹಾಮಂಗಳಾರತಿ ಆಗ್ತಾ ಇದೆ ಇವಾಗ. ಸೊ ನೋಡಿ, ದೇವರು ಅಲ್ಗೂ ಕ್ಲೀನಾಗಿ ಕಾಣಿಸ್ತಾ ಇಲ್ಲ, ಒಂದು ನಿಮಿಷ ಇರಿ, ಆ್ಯಡ್ ಮಾಡ್ತೀನಿ ದೇವ್ರದ್ದು ವಿಡಿಯೋ. ಸೊ ನೋಡಿ ಫ್ರೆಂಡ್ಸ್, ಆ್ಯಡ್ ಮಾಡಿದ್ದೀನಿ. ದೇವ್ರಿಗೆ ನಮಸ್ಕಾರ ಹಾಕೊಂಬಿಡಿ. ನಮಸ್ಕಾರ ಹಾಕ್ಕೊಂಡ್ರೆ ದೇವ್ರಿಗೆ ಹಾಗೇನೆ ಮಂಗಳಾರತಿ ತೊಗೊಬಿಡಿ. ಆ ದೇವರು ನಿಮ್ಗೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಮನಸ್ಫೂರ್ತಿಯಾಗಿ ಕೇಳ್ಕೊತಾ ಇದ್ದೀನಿ ಆ ದೇವ್ರ ಹತ್ರ. ಸೊ ನೋಡಿ, ಒಂದು ಪ್ರದಕ್ಷಿಣೆ ಹಾಕೊಂಬಂದೆ ದೇವ್ರ ಹತ್ರ. ಇವಾಗ ಬನ್ನಿ, ಆಚೆ ಹೋಗೋಣ, ಗುರೂಜಿನ ಮೀಟ್ ಮಾಡಿಸ್ತೀನಿ. ಸೊ ನೋಡಿ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ವ, ಬ್ರಹ್ಮಾಂಡ ಗುರೂಜಿಗಳು ಬಂದಿದ್ದಾರೆ. ಸೊ ನೋಡಿದ್ರಲ್ಲ, ಅವ್ರ ಹತ್ರ ಆಶೀರ್ವಾದ ತಗೊಳಕ್ಕೆ ಅಂತ ಎಷ್ಟೊಂದು ಜನ ನೋಡಿ. ಸೊ ಅದರಲ್ಲಿ ನಾನು ಒಬ್ಳು. ನಾನು ಮತ್ತು ನನ್ನ ಚಿಕ್ಕ ಬೇಬಿ ಇಬ್ಬರೂ ಗುರುಗಳ ಪಾದ ಮುಟ್ಬಿಟ್ಟು ನಾವು ಆಶೀರ್ವಾದ ತಗೊಂಡ್ರಿ. ಆಮೇಲೆ ನಮ್ಮ ಸ್ಪೆಷಲ್ ಬೇಬಿನೂ ಮತ್ತು ನನ್ನ ಹಸ್ಬೆಂಡು ಅವರಿಬ್ಬರೂ ಒಂದ್ಸರಿ ಆಶೀರ್ವಾದ ತಗೊಂಡ್ರು. ನೋಡಿದ್ರಲ್ಲ ಜನ ಎಷ್ಟೊಂದು ಇದ್ದಾರೆ ಅಂತ. ಪಾಪ ಅವರಾದ್ರೂ ಸ್ವಲ್ಪನೂ ಬೇಜಾರು ಮಾಡ್ಕೊಂಡೆ ಎಲ್ಲರಿಗೂ ಆಶೀರ್ವಾದ ಮಾಡಿದ್ರು. ತುಂಬ ಹೊತ್ತೇ ಇದ್ರು ದೇವಸ್ಥಾನದಲ್ಲಿ. ಸೊ ಅವರು ನಮ್ಮ ದೇವಸ್ಥಾನಕ್ಕೆ ಬಂದಿರೋದು ನಮ್ಮ ಪುಣ್ಯ ಅಂತಲೇ ಅಂದ್ಕೊಬೋದು. ನಾನಂತೂ ಅಂದ್ಕೊಂಡೇ ಇರಲಿಲ್ಲ, ಅವ್ರನ್ನ ನೋಡ್ತೀನಿ ಅಂತ ಸಹ ಅಂದ್ಕೊಂಡಿರಲಿಲ್ಲ ನಾನು. ಅಂಥದ್ರಲ್ಲಿ ಅವ್ರ ಪಾದ ಮುಟ್ಟಿ ನಮಸ್ಕಾರ ಮಾಡೋದಂದರೆ ತಮಾಷೆ ಅಲ್ಲ. ಸೊ ಆಮೇಲೆ ಇನ್ನೊಂದು ಖುಷಿ ವಿಚಾರ ಏನಪ್ಪ ಅಂತಂದರೆ, ನಾವು ನಮಸ್ಕಾರ ಮಾಡ್ಕೊಂಡ್ಮೇಲೆ ವಿಡಿಯೋ ತಗೊಳ್ಳೋಣ ಅಂತೇಳ್ಬಿಟ್ಟು ಅಲ್ಲಿ ನಿಂತಿದ್ವಾ, ಆವಾಗ ಅವರಷ್ಟಕ್ಕವರೇ ನನ್ನನ್ನು ಮಾತಾಡ್ಸಿದ್ರು. ಅದು ನನಗೆ ತುಂಬ ಖುಷಿ ಕೊಡ್ತು. ಸೊ ಆಮೇಲೆ ನನ್ನ ಸ್ಪೆಷಲ್ ಬೇಬಿ ನೋಡಿಬಿಟ್ಟು ಅವಳು ಕೆನ್ನೆ ಹಿಡ್ಕೊಂಡು ಆಮೇಲೆ ತಲೆ ಮೇಲೆ ಕೈ ಇಟ್ಬಿಟ್ಟು ಆಶೀರ್ವಾದ ಮಾಡಿದ್ರು. ಅದಂತೂ ತುಂಬಾ ಖುಷಿ ಆಯಿತು. ಸೊ ಆಮೇಲೆ ನೋಡಿ ಇಲ್ಲಿ ಪ್ರಸಾದ ಕೊಡ್ತಾ ಇದ್ದಾರೆ. ನೋಡಿ ಡೆಕೋರೇಷನ್ ನೋಡಿ ಎಷ್ಟು ಚೆನ್ನಾಗಿ ಮಾಡಿದಾರಲ್ವಾ. ಆಮೇಲೆ ಅಲ್ಲಿಂದ ಊಟ ಮಾಡೋಣ ಅಂತ ಬಂದ್ವಿ. ನೋಡಿ ನನ್ನ ಸ್ಪೆಷಲ್ ಬೇಬಿ, ನನ್ನ ಸ್ಪೆಷಲ್ ಬೇಬಿ ಹೆಂಗೆ ಅಂದರೆ, ಎಲ್ಲನ ಸ್ವಲ್ಪ ಜನ ಇರೋ ಕಡೆ ಸ್ವಲ್ಪ ಕರ್ಕೊಂಡು ಬಂದರೆ ಒಂದು ಸ್ವಲ್ಪ ಹಠ ಮಾಡ್ತಾಳೆ. ಸೊ ಊಟಕ್ಕೆ ಕೂತಿದ್ದೀವಿ. ಜನ ಅಂತೂ ಸಿಕ್ಕಾಪಟ್ಟೆ ಜನ ಇದ್ದಾರೆ. ಸೊ ಬೆಳಗ್ಗೆ ನಾವು ಬರುವಾಗ ನಮ್ಮ ಚಿಕ್ಕ ಬೇಬಿ ನಮ್ಮ ಜೊತೆ ಬಂದಿಲ್ಲ, ಅವ್ರ ದೊಡ್ಡಮ್ಮ ಅವ್ರು ಬರ್ತಾ ಇದ್ರಲ್ವ, ಅವ್ರ ಜೊತೆ ಬೇಗ ಕಳಿಸ್ಬಿಟ್ಟೆ ನಾನು. ಆಮೇಲೆ ನಾನು ಮತ್ತು ನನ್ನ ಹಸ್ಬೆಂಡು ನನ್ನ ಸ್ಪೆಷಲ್ ಬೇಬಿ ಜೊತೇಲಿ ಬಂದ್ವಿ. ನನ್ನ ಸ್ಪೆಷಲ್ ಬೇಬಿ ಅಂತೂ ಫೋನಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದಾಳೆ. ಮನೇಲಿದ್ರೆ ಕೇಳಲ್ಲ, ಔಟ್ಸೈಡ್ ಬಂದರೆ ಕೇಳ್ತಾಳೆ. ನೋಡಿ ನಮ್ಮ ಮನೆ ದೇವ್ರ ಪ್ರಸಾದ ಇದು ಬಂದು ಪಾಯಸನು ಮತ್ತು ಬೂಂದಿ, ಸ್ವಲ್ಪ ಉಪ್ಪು, ಸ್ವಲ್ಪ ಉಪ್ಪಿನಕಾಯಿ, ಆಮೇಲೆ ಸ್ವಲ್ಪ ಕೋಸಂಬರಿ, ಬೀನ್ಸು ಹೆಸರುಕಾಳು ಪಲ್ಯ, ಆಮೇಲೆ ಒಂದು ವಡೆ, ಆಮೇಲೆ ಬೇಬಿ ಹಪ್ಪಳ, ಆಮೇಲೆ ಒಬ್ಬಟ್ಟು, ಒಬ್ಬಟ್ಟಿಗೆ ಸ್ವಲ್ಪ ತುಪ್ಪ, ಆಮೇಲೆ ಪೂರಿ ಸಾಗು ಮಾಡಿದರು, ಮತ್ತು ಪಲಾವು ಮತ್ತು ಅನ್ನ ಸಾಂಬಾರು. ನಾನು ಅದು ವಿಡಿಯೋ ಮಾಡ್ಕೊಂಡಿಲ್ಲ. ಇನ್ನು ಟೇಸ್ಟ್ ವಿಷಯಕ್ಕೆ ಬಂದರೆ ತುಂಬಾ ಚೆನ್ನಾಗಿತ್ತು ಟೇಸ್ಟ್. ಸೊ ಊಟ ಎಲ್ಲ ಆದಮೇಲೆ ಇನ್ನೊಂದ್ಸರಿ ದೇವ್ರ ದರ್ಶನ ಮಾಡ್ಕೊಂಡು ಬರೋಣ ಅಂತ ಹೋದ್ವಿ. ಆವಾಗಲೇ ತುಂಬ ಜನ ಇದ್ರಲ್ವ, ರಶ್ ಜಾಸ್ತಿ ಇತ್ತು, ದೇವ್ರನ್ನ ಸರಿಯಾಗಿ ನೋಡೋಕ್ಕಾಗಲಿಲ್ಲ. ಅದಕ್ಕೇನೆ ಇವಾಗ ನೋಡಿ ಮತ್ತೊಂದ್ಸರಿ ತೋರಿಸ್ತಾ ಇದ್ದೀನಿ. ದೇವರಿಗೆ ನಮಸ್ಕಾರ ಮಾಡ್ಕೊಳ್ಳಿ. ಹಾಗೇನೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಹಾಗೆಯೇ ವೀರಗಾರ ಸ್ವಾಮಿ ನಿಮಗೆಲ್ಲರಿಗೂ ಒಳ್ಳೇದು ಮಾಡಲಿ ಮನಸ್ಫೂರ್ತಿಯಾಗಿ ಕೇಳ್ಕೊತೀನಿ ನಾನು ದೇವ್ರ ಹತ್ರ. ಹಾಗೆಯೇ ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಹಾಗೆಯೇ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ ಫ್ರೆಂಡ್ಸ್. Bye friends.